ಬರಹಗಾರರಿಗೆ, ಅವರಿಗೆ ಅವರ ಸಾಹಿತ್ಯಕ್ಕೆ ಅದು ಮೆಟ್ಟಿಲಾಗಿದೆ. ಅವರ ಅನೇಕ ಆಶಯಗಳು, ಅವರು ಏನೆಲ್ಲವನ್ನು ಕಾರ್ಯಗಳನ್ನು ಕೂಡ ಕಾರ್ಯಗತ ಮಾಡೋದ್ರ ಮೂಲಕ ಒಂದು ಹೊಸ ಆವಿಷ್ಕಾರ, ಅನೇಕ ಸುಧಾರಣೆಗಳನ್ನ ಅವರು ಮಾಡಿಕೊಂಡು ಸಾವಿರದ ಒಂಬೈನೂರ ಎಪ್ಪತ್ತರಾಗಿ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಒಂದು ರಾಮರಾಜ್ಯದ ಕನಸು ಕಲ್ಪನೆ ನಿಜವಾಗ್ತದೆ. ಅಂತ ಮಹತ್ವದ ಸಾಧನೆಗಳನ್ನ ಮಾಡಿದಂಥವರು ನಮ್ಮ ಡಿ ದೇವರಾಜ ಅರಸು. ಅವರ ಆಡಳಿತದ ಕೆಲವಾರು ಸುಧಾರಣೆಗಳನ್ನಾದ್ರೂ ಕೂಡ ನಾವು ನೆನಪಿಸ್ಕೊಳ್ಳೇಬೇಕಂತದ್ದು ಕೂಡ. ಅವರು ಕೊಟ್ಟಂತ ಕಾರ್ಯಕ್ರಮಗಳು ಎಂತವು, ಅವರು ನಡೆದು ಬಂದ ಹಾದಿಯೇನು ಅಷ್ಟೇನು ಹೂವಿನ ಹಾಸಿಗೆ ಆಗಿರಲಿಲ್ಲ. ಆ ಮುಳ್ಳಿನ ಹಾದಿಯಲ್ಲೇ ಅವರು ಹೂವನ್ನು ಬಿತ್ತುವಂತ ಕೆಲಸವನ್ನ ಮಾಡಿದಂಥವ್ರು. ಅದರಲ್ಲಿ ವಿಶೇಷವಾಗಿ ಅವರು ಮೊಟ್ಟ ಮೊದಲನೇದಾಗಿ ಮಾಡಿದಂಥದ್ದು, ಇವತ್ತೆಲ್ಲರೂ ಕೂಡ ನಾವು ಏನು ಕರ್ನಾಟಕ ರಾಜ್ಯ ಅಂತ ಇವತ್ತು ನಾವು ಕರಿತಾ ಇದ್ದೇವೋ ಅದು ಮೈಸೂರು ರಾಜ್ಯವಾಗಿದ್ದಂಥ ಒಂದು ಕಾಲಘಟ್ಟ. ಆ ನಂತರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅವರು ಕರ್ನಾಟಕ ಎನ್ನುವ ಹೆಸರನ್ನ ನಾಮಕರಣ ಮಾಡೋದ್ರ ಮೂಲಕ ಎಲ್ಲ ಕಾಲಕ್ಕೂ ಕೂಡ ಚಿರಸ್ಥಾಯಿ ಆಗುವಂತ ಹೆಸರನ್ನು, ಅಂದ್ರೆ ಅಖಂಡ ಕರ್ನಾಟಕವನ್ನ, ಸಮೃದ್ಧ ಕರ್ನಾಟಕವನ್ನ, ಸದೃಢ ಕರ್ನಾಟಕವನ್ನ ಕಟ್ಟುವಂತ ಒಂದು ಪರಿಕಲ್ಪನೆಯನ್ನ ಇಟ್ಟುಕೊಂಡು ಮಾಡಿದಂಥದ್ದು ಕೂಡ. ಏನು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ಕರ್ನಾಟಕ ಏಕೀಕರಣವಾಯಿತು. ಎಲ್ಲ ಕನ್ನಡಿಗರು ಕೂಡ ಒಟ್ಟಾಗಬೇಕು, ಮತ್ತೆ ಎಲ್ಲ ಅರಿದು ಹಂಚಿ ಹೋಗಿದ್ದಂಥ ಎಲ್ಲ ಪ್ರದೇಶಗಳು ಕೂಡ ಒಗ್ಗೂಡಬೇಕೆನ್ನುವಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡು ಏಕೀಕರಣಗೊಂಡಂತ ಸಂದರ್ಭದಲ್ಲಿ ಅವತ್ತಿನ ಅಂದಾನಪ್ಪ ದೊಡ್ಡಮೇಟಿ ಎನ್ನುವರು ರೋಣಿ ತಾಲೂಕಿನ ಶಾಸಕರಾಗಿದ್ದಂಥವರು, ಅವರು ಬಹು ಹೋರಾಟವನ್ನು ಐವತ್ತಾರರಿಂದ ಎಪ್ಪತ್ತರವರೆಗೂ ಕೂಡ ಅವರು ಕರ್ನಾಟಕ ಅಂತೇಳಿ ನಾಮಕರಣ ಮಾಡಬೇಕಂತ ಒಂದು ದೊಡ್ಡ ಹೋರಾಟವನ್ನು ಮಾಡಿದರು. ಅಲ್ಲಿಯವರೆಗೆ ಬಂದಂತ ಯಾವುದೇ ಮುಖ್ಯಮಂತ್ರಿಗಳು ಕೂಡ, ಯಾವುದೇ ಸರ್ಕಾರಗಳು ಕೂಡ ಅದನ್ನು ಅನುಷ್ಠಾನಗೊಳಿಸಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಅಂದ್ರೆ ಎಪ್ಪತ್ತೆರಡರಲ್ಲಿ ದೇವರಾಜ ಅರಸುರವರು ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾಗಿ ಬಂದಂತ ಸಂದರ್ಭದಲ್ಲಿ ಎಪ್ಪತ್ಮೂರರಲ್ಲಿ ಅದನ್ನ ಸಚಿವ ಸಂಪುಟದಲ್ಲಿ ಅದನ್ನು ತರೋದ್ರ ಮೂಲಕ ಅದಕ್ಕೆ ಬಹುಮತವನ್ನು ತೆಗೆದುಕೊಂಡು ಎಪ್ಪತ್ಮೂರರಲ್ಲಿ ಅದನ್ನ ಘೋಷಣೆ ಮಾಡೋದ್ರ ಮೂಲಕ, ಕರ್ನಾಟಕ ಎನ್ನುವ ಘೋಷಣೆಯನ್ನ ಮಾಡೋದ್ರ ಮೂಲಕ ಮೈಸೂರು ರಾಜ್ಯವಾಗಿದ್ದಂತ ಈ ನಾಡನ್ನ ಕರ್ನಾಟಕ ಅಂತೇಳಿ ಘೋಷಣೆಯನ್ನ ಮಾಡಿ ಅಲ್ಲಿಂದ ಕರ್ನಾಟಕ ಅಂತೇಳಿ ಎಲ್ಲ ಪ್ರಚಲಿತವಾಗುವಂತಹ ಕೆಲಸವನ್ನ ಮಾಡಿದರು. ಅದ್ರ ಜೊತೆಗೆ ಕನ್ನಡದ ಬಗ್ಗೆ ಅವರು ಎಷ್ಟು ಅಭಿಮಾನ ಇತ್ತು ಅಂತ ಹೇಳಿದ್ರೆ, ಕನ್ನಡ ಭಾಷೆ ಆಡಳಿತ ಭಾಷೆ ಆಗಬೇಕು, ಆಡಳಿತದಲ್ಲಿ ಕನ್ನಡ ಅಲ್ಲ ಕನ್ನಡದಲ್ಲೇ ಆಡಳಿತವಾಗಬೇಕನ್ನೋದು ಕೂಡ ದೇವರಾಜ ಅರಸುರವರ ಬಹಳ ಪ್ರಮುಖವಾದಂತಹ ಉದ್ದೇಶ.
ಹೆಸರನ್ನು ಅನೌನ್ಸ್ ಮಾಡಿರ್ತಕ್ಕಂತಹ ವಿದ್ಯಾರ್ಥಿಗಳು ರೆಡಿಯಾಗಿ ಬರಬೇಕು. ಇನ್ನೂರು ಮೀಟರ್ನ ಸ್ಪರ್ಧೆಯಲ್ಲಿ ವಿಜೇತರಾಗಿರ್ತಕ್ಕಂತಹ ವಿದ್ಯಾರ್ಥಿಗಳು ರೆಡಿ ಇರಬೇಕು. ಪ್ರಥಮ ಬಹುಮಾನ ಬಾಲಕರ ವಿಭಾಗದಲ್ಲಿ ಮನು ಎಸ್ ಬಾಲಕರ ವಿದ್ಯಾರ್ಥಿನಿಯ ಗಂಗೋತ್ರಿ. ದ್ವಿತೀಯ ಬಹುಮಾನ ಶರತ್ ಟೂ ಸಿಕ್ಸ್ ಡಬಲ್ ಫೈವ್ನ ವಿದ್ಯಾರ್ಥಿ ಬರಬೇಕು. ದ್ವಿತೀಯ ಬಹುಮಾನ ಇನ್ನೂರು ಮೀಟರ್. ತೃತೀಯ ಬಹುಮಾನ ಸಂಜು ಡಬಲ್ ಟೂ ಫೈವ್ ಒನ್ ಸ್ನಾತಕೋತ್ತರ ಬಾಲಕರ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿ ವೇದಿಕೆ.